ಗಾರ್ಬೇಜ್ ಯಾವ ಬ್ಯಾಂಕ್ ಅವನು ಬಂದು ಮನೆ ಹತ್ರ ಜಗಳ ಮಾಡಲ್ಲ, ನೋಟಿಸ್ ಕಳಿಸ್ತಾನೆ.
ಅಲ್ಲಲ್ಲ. ಹಾ ಹಾ
ಇಲ್ಲ ಮನೆ ಹತ್ರ ಬಂದು ಜಗಳ ಮಾಡೋ ರೈಟ್ಸ್ ಯಾವನಿಗೂ ಇಲ್ಲ.
ಹ್ಮ್
ಬಂದು ನೀವು ಮಾಡ್ಬೋದು ಹೋಗ್ಲಿ.
ಅದಾಯ್ತು, ಮಾಡಂಗಿಲ್ಲ, ಮುಂದೆ ಕೇಳಿ ಆಯ್ತು.
ಹಾ, ಹೋಗ್ಲಿ, ನೋಟಿಸ್ ಕಳ್ಸಿ, ಹೋಗಿ ಕೇಸ್ ಹಾಕೊಳ್ರಿ. ಇಲ್ಲ ಬ್ಯಾಂಕ್ ನಮ್ ಕೋರ್ಟಿಂದ ಕೋರ್ಟ್ ಬರ್ಲಿ, ನೋಟಿಸ್ ಬರ್ಲಿ, ನಾನು ಬಂದು ಅಲ್ಲಿ ಆಟ ಹ್ಯಾಂಡ್ ಓವರ್ ಆಗ್ತೀನಿ.
ಹಾ,
ಆ ಮನೆ ಹತ್ರ ಬಂದು ಜಗಳ ಮಾಡಂಗ ನಿಮ್ಗೆ ರೈಟ್ಸ್ ಇಲ್ಲ ಕಣ್ರಿ.
ನಿಮ್ಗೆ ಕೋರ್ಟ್ ಅಲ್ಲಿ ಬಂದು ಸಾಲ ಕೊಟ್ಟಿದ್ರ? ನಿಮ್ಗೆ ಕೋರ್ಟ್ ಇಂದ ಬಂದು ಸಾಲ ಕೊಟ್ಟಿದ್ರ ಅಥವಾ ನಾವು ಬಂದು ಸಾಲ ಕೊಟ್ಟಿದ್ವಾ?
ಹಾ, ನೀವ್ ಕೊಟ್ಟಿರೋದಷ್ಟೇ, ನೀವ್ ಕೊಟ್ಟಿರೋದು ನಮ್ಗ್ ಪ್ರಾಬ್ಲಮ್ ಐತೆ, ಕಟ್ತೀವಿ ಅಂತ ಹೇಳ್ತಾ, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ ಅಂತ ಹೇಳ್ತಾ ಇದೀವಿ.
ಹ್ಮ್
ನೀವು ಬಂದು ಮನೆ ಹತ್ರ ಜಗಳ ಮಾಡೋ ರೈಟ್ಸ್ ಇಲ್ಲ ನಿಮ್ಗೆ.
ಹ್ಮ್
ಹತ್ರ ಬಂದೆ ನೀನು ಯಾಕೆ ಮನೆ ಹತ್ರ ಬಂದೆ? ನಮ್ಮ ಮನೆ ಹತ್ರ ಯಾಕೆ ಬಂದೆ?
ನಿಮ್ಮ ಸಂಘಕ್ಕೆ ಬಂದಿರೋದು, ಮನೆಗಲ್ಲ. ನಿಮ್ ಮನೆಗೆ ಊಟ ಮಾಡ್ಕೊಂಡು ಹೋಗಿ ಬಂದಿಲ್ಲ ಅಣ್ಣ, ಸಂಘಕ್ಕೆ ಬಂದಿರೋದು.
ಏ ನೀವು ಊಟ ನೀವು ಯಾರು ನಿಮ್ ಸಂಘದಾಗ ಧರ್ಮಸ್ಥಳ ಸಂಘ ಯಾರು ಹಾಕಲ್ಲ. ಸ್ವಲ್ಪ ದಿವಸ ಮೆಟ್ ತಗೊಂಡು ಹೊಡ್ದು ಎಲ್ಲ ಓಡ್ಸವ್ರ ಅನ್ಕೋ.
ಹ್ಮ್ ಸಾಲ ತಗೋಬೇಕಾದ್ರೆ ಕೇಳ್ಬೇಕಿತ್ತು.
ರೇ ನಾ ಅದೇ ಕಟ್ತೀನಿ ಅಂತ ಹೇಳ್ತಾ ಇರೋದು, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ಆಗ ಮೀಟಿಂಗ್ ಅಲ್ಲಲ್ಲ, ಕಟ್ಟ ಸೆಕೆಂಡ್ರಿ ಕೇಳಿಲಿ ಫಸ್ಟ್, ಕಟ್ಟ ಸೆಕೆಂಡ್ರಿ.
ಹಾ ಹಾ
ಸಂಘದಲ್ಲಿ ಸಾಲ ತಗೊಳ್ಬೇಕಿದ್ರೆ ಅವಾಗ ನೀವು ಮೀಟಿಂಗ್ ಮಾಡಕ್ಕೆ ಅಲ್ಲಿ ಪರ್ಮಿಷನ್ ತಗೊಂಡ್ಬಂದಿದ್ರೆ ಪರ್ಮಿಷನ್ ತಗೊಂಡ್ಬಂದ್ ಕೊಡಿ ಅಂತ ಕೇಳ್ಬೇಕಿತ್ತು. ಯಾಕೆ ತಗೊಂಡ್ರಿ ಮತ್ತೆ ಸಾಲ ನೀವು ಸರ್?
ಆಯ್ತಪ್ಪ, ಅಲ್ಲ ಕಟ್ತೀವಿ ಕಣ್ರಿ, ಕಷ್ಟ ಆಗೈತೆ ನಮ್ಗೆ.
ಮತ್ತೆ ಅಲ್ಲ, ಅಷ್ಟು ಮಾತಾಡ್ಕೊಳ್ಬೇಕು ನೀವು.
ಹಾ, ವಾರ ವಾರ ನೀನ್ ಬಡ್ಡಿ ಕಟ್ಟಬೇಕಂತ ರೂಲ್ಸ್ ಐತೇನ್ರಿ ಹೋಗ್ಲಿ ಸರ್ಕಾರದಿಂದ?
ಅದು ಏನು
ಸರ್ಕಾರದಿಂದ ರೂಲ್ಸ್ ಐತೇನ್ರಿ ವಾರ ವಾರ ಕಟ್ರಿ ಅಂತ ಬಡ್ಡಿ ಅಂತ?
ಸಾಲ ತಗೊಳಕ್ ಗೊತ್ತಿರ್ಲಿಲ್ವಾ ಅದು?
ಯಾವ ಧರ್ಮಸ್ಥಳ ಸಂಘ ನಿಮ್ದು ರೀ?
ಸಾಲ ತಗೊಳಕ್ ಗೊತ್ತಿರ್ಲಿಲ್ವಾ ಅದು?
ಫಸ್ಟ್ ಸೌಜನ್ಯ ಇದಕ್ಕೆ ಇದು ಕೊಡ್ರಿ ಫಸ್ಟ್ ಹೋಗಿ.
ಏಯ್, ನಾನು ಒಂದ್ ಹೇಳ್ತೀನಿ, ನಿಂಗ್ ಬೇರೆ ವಿಚಾರ ಬೇಡ.
ಹಾ
ನೀನ್ ತಗೊಂಡ್ರೆ ಸಾಲದ ಎಷ್ಟಿದೆ ಅಷ್ಟು ಮಾತಾಡಪ್ಪ.
ಹಾ, ನಾನ್ ಅದೇ ಹೇಳ್ತಾ ಇರೋದು ಆ ವಿಚಾರಕ್ಕೆ ರೀ. ನಾವು ಹೋರಾಟಗಾರ ಕಣ್ರಿ, ನಾನು ಹೋರಾಟಗಾರ, ನಾನು ಅದೇ ಮಾತಾಡ್ತಾ ಇರೋದು ನಿಮ್ಗೆ.
ಹಾ, ಮತ್ತೆ ನೀನು ಬೇರೆ ವಿಚಾರ ಬೇಡ. ನಿಂದು ಹೋರಾಟಗಾರರು ಇದ್ರೆ ನೀನು ಏನಾರು ಮಾಡ್ಕೊ. ನೀನು
ಹಾ ಹೇಳಿ ಮೇಡಮ್.
ಈಗ ನೀವು ನಮ್ ಸಂಘದಲ್ಲಿ ಮೆಂಬರ್ ಆಗಿದ್ರಿ, ಸಾಲ
ನೋ ಪಾರ್ಕಿಂಗ್ ಜಾಗದಲ್ಲಿ
ಹಾ,
ಕೊಟ್ಟಿದೀವಿ, ಕೇಳ್ದೆ ಇರಕ್ಕಾಗುತ್ತಾ?
ಓಡಿಸ್ಕೊಂಡು ಓಡಿಸ್ಕೊಂಡು ಯಾರು ಸಿಕ್ಕಿರೋದಕ್ಕೆ
ಮತ್ತೆ ಅವತ್ತೆಲ್ಲ ಹೇಳ್ತಾರಂತೆ ಮೂಗರ್ಜಿ ಕೊಡೋಣ ಅಂತ, ಹೋಗಿ ಕೊಡು ಹೋಗ್ರಿ ಮೇಡಮ್.
ಹ್ಮ್.
ಮೂಗರ್ಜಿ ಕೊಡ್ರಿ
ಅಲ್ಲ, ಸಾಲ ತಗೊಂಡಿದ್ದು ಈಗೆಲ್ಲ ಮಾತಾಡೋದು ಕ್ಲಿಯರ್ ಮಾಡೋದು ಆಗೋದಿಲ್ಲ ಅಂತ ಹೇಳಿದ್ರೆ ಹೆಂಗೆ ಸರ್?
ಬೇರೆ
ಮೇಡಮ್. ನಿಮ್ಮ ಹೆಸರು ಮೇಡಮ್? ನಂಗೆ ಅರ್ಥ ಅವತ್ತಿಂದ ನಾವು ಕೇಳೋಣ ಅನ್ಕೊಂತ ಇದ್ದೆ,
ಮೆಂಬರ್ಶಿಪ್ ಆಗ್ಬೇಕು ಅಲ್ಲಿ, ಸುಮ್ನೆ
ಹ್ಮ್.
ಕೇಳಿಲ್ಲ
ಬರ್ತಾರ?
ಮೇಡಮ್. ನಿಮ್ಮ ಹೆಸರು ಏನು ಹೇಳಿ?
ಸರ್, ಎಲ್ಲಾನು ಗೊತ್ತಿರ್ಬೇಕಾದ್ರೆ ಹ್ಮ್.
ಹಾ
ದುಡಿಮೆ ಆಗ್ತಾ ಇರ್ತದೆ, ಅದಂದ್ರೆ ಹಂಗೆ ಅಲ್ವಾ?
ಹೇಳಿ ಮೇಡಮ್, ನಿಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು ತಗೊಂಡಿರ್ಲಿ ಸರ್, ಈಗ ನೀವ್ ಬರ್ಬೇಕಲ್ವಾ ಇಲ್ಲಿಗೆ?
ನಾವು ಬರ್ತೀವಿ ಮೇಡಮ್, ಎಲ್ಲೋಗೋಣ? ಅಯ್ಯಯ್ಯ,
ಹಾ.
ನೋಡಿ, ಕ್ಲಿಯರ್ ಮಾಡ್ಕೊಳ್ಳಿ, ಪ್ರಾಬ್ಲಮ್.
ನಿಮ್ಮ ಹೆಸರು ಏನಂತ ಹೇಳಿ ಮೇಡಮ್.
ಅಲ್ಲ ಗಿರೀಶ್ ಅವ್ರೆ, ಒಂದ್ ನಾನ್ ಹೇಳೋದು, ಅದ್ ಕಷ್ಟಕ್ಕಂತ ಹೇಳಿ ಒಂದ್ 10-15 ಸಲ ಫೋನ್ ಮಾಡಿ ಕಟ್ಟಿಲ್ಲ.
ಹಾ, ಇವಾಗ ನಾವೇನ್ ಕಟ್ಟಲ್ಲ ಅನ್ಕೊಂತ ಇದೀವಾ? ಇವಾಗ ನಾವೇನ್ ಕಟ್ಟಲ್ಲ ಅನ್ಕೊಂತ ಇದೀವಾ? ನೀವ್ ಯಾಕೆ 20 ಸಲ ಮನೆ ಹತ್ರ ಹೋಗಿ ಯಾಕೆ ನೀವು ಅಲ್ಲ ನಿಂದೆ ರೋಡಿಸಮ್ ಅಲ್ಲಿ ಇರೋದು ಊರಾಗೆ, ಇನ್ನೆಲ್ಲ ಚೆನ್ನಾಗಿ ಅವ್ ಗೊತ್ತು ಅವ್ರಿಗೆಲ್ಲ ಏನ್ ಹೆಂಗೆ ಅಂತ ಅವ್ರು ಕಟ್ತಾರಂತ ಗೊತ್ತು.
ಕಟ್ಟಲ್ಲ ಅಲ್ಲ ಸರ್. ನಾವು
ನೀವೇ ರೋಡಿಸಮ್ ಹೋಗಿ ಮನೆ ಹತ್ರ ಹೋಗಿ ಎಲ್ಲ ಇದ್ ಮಾಡಿ ಜಗಳ ಮಾಡಿ ಇದ್ ಮಾಡ್ತಾ ಇದೀರಲ್ಲ, ನಾವೇನ್ ಕಷ್ಟ ಆಗಿದೀವಿ ಅಂತ ನಿಮ್ಗೆ ಗೊತ್ತಾ ಹೋಗ್ಲಿ?
ಹಲೋ
ಹಾ
ಹಲೋ,
ಹಾ ಸರ್ ಹೇಳಿ, ಯಾರು?
ಹಾ, ನಾವೇ ಇಲ್ಲಿ ಸಂಘದ ಸೂಪರ್ವೈಸರ್ ಮಾತಾಡೋದು.
ಹಾ ಹೇಳಿ.
ಅದ್ಯಾಕೆ ಸರ್ ತಗೊಂಡು 3-4 ವಾರ, ತಗೊಂಡು 3-4 ವಾರಕ್ಕೆ ನೀವು ಕಟ್ಟೋದ್ ನಿಲ್ಸಿದ್ರೆ?
ಅಲ್ಲ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳ್ತೀರಾ ಸರ್?
ಹಾ, ಹೇಳಿ ಹೇಳಿ ಹೇಳಿ.
ನೀವು ಸೂಪರ್ವೈಸರ್ ಅಲ್ವಾ?
ಹೌದು.
ಇವಾಗ ನಮ್ಮ ಹತ್ರ ನೀವು ದುಡ್ಡು ಇಸ್ಕೊಂಡಿರ್ತೀರಾ ಸರಿ, ಸ್ವಲ್ಪ ದಿವಸ ಲೇಟ್ ಆಗ್ತದೆ,
ಹ್ಮ್ ಹ್ಮ್
ಏನೋ ನಾನು ಸ್ವಲ್ಪ ಹುಷಾರಿಲ್ದಂಗ ಆಗ್ತದೆ, ನಾ ಕಟ್ಟಕ್ಕಾಗಲ್ಲ.
ಹ್ಮ್
ಮನೆ ಹತ್ರ ಬಂದು ಮಾನ ಮರ್ಯಾದೆ ತೆಗಿಯೋ ಅಷ್ಟು ನಿಮ್ಗೆ ರೈಟ್ಸ್ ಐತಾ?
ಅಲ್ಲಲ್ಲ, ಮನೆ ಹತ್ರ ಬಂದು ಮಾನ ಮರ್ಯಾದೆ ಯಾರ ಮನೆ ಯಾವ ರೀತಿ ಮಾನ ಮರ್ಯಾದೆ ತೆಗಿತೀವಿ?
ಮನೆ ಹತ್ರ ಬಂದು ಅಲ್ಲ ನಾನು ಹೇಳೋದು ಒಂದ್ ಕೇಳಿ ಸರ್, ನಿಮ್ ಸೂಪರ್ವೈಸರ್ ಅಂತ ಹೇಳಿದ್ರಲ್ಲ, ಹಾ, ಒಂದು ಐತ ಸುಬ್ರಾಜ್ ಅಂತ ಹೇಳ್ತಾರಲ್ಲ, ಒಂದ್ ಮಾತ ಕೇಳ್ತೀರ ಇಲ್ವಾ ಸರ್?
ಹಾ ಹಾ ಅಲ್ಲ, ಯಾರು ಏನ್ ಮಾಡಿದ್ರು, ಯಾರು ಏನ್ ಮಾಡಿದ್ರು ಅಂತ ಹೇಳಿ. ಹಾ ಹಾ ಅಲ್ಲ, ಈಗ ಏನ್ ಗೊತ್ತಾ,
ಮನೆ ಹತ್ರ ಬಂದು ಜಗಳ ಮಾಡಿ ರೈಟ್ಸ್ ನಿಮ್ಗೆ ಐತೆ? RBI guides ಇಂದ ನಿಮ್ಗೆ ಐತ ರೈಟ್ಸ್ ಐತ? RBI ಯಾವ ಬ್ಯಾಂಕ್ ಅವನು ಬಂದು ಮನೆ ಹತ್ರ ಜಗಳ ಮಾಡಲ್ಲ, ನೋಟಿಸ್ ಕಳಿಸ್ತಾನೆ.
ಅಲ್ಲಲ್ಲ, ಹಾ ಹಾ
ಇಲ್ಲ ಮನೆ ಹತ್ರ ಬಂದು ಜಗಳ ಮಾಡೋಷ್ಟು ರೈಟ್ಸ್ ಯಾವನಿಗೂ ಇಲ್ಲ.
ಹ್ಮ್
ಬಂದು ನೀವು ಮಾಡ್ಬೋದು ಹೋಗ್ಲಿ.
ಅದಾಯ್ತು, ಮಾಡಂಗಿಲ್ಲ, ಮುಂದೆ ಕೇಳಿ ಆಯ್ತು.
ಹಾ, ಮತ್ತೆ ಬಂದ್ಬಿಟ್ಟು ಇದ್ದು ಬಿದ್ದು ಮಾನ ಮರ್ಯಾದೆಲ್ಲ ಕಲ್ತು ನೀವು ಹೋಗ್ಲಿ.
ಹಾ
ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ.
ಹ್ಮ್ ಹ್ಮ್
ಸ್ವಲ್ಪ ಏನೋ ಪ್ರಾಬ್ಲಮ್ ಆಗೈತೆ, ನೀವು ಊರ್ ಬಿಟ್ಟು ಹೋಗಿದ್ದೀರಾ, ನೀವು ಕಟ್ರಿ.
ಹಾ
ಯಾಕ್ರಿ ಊರ್ ಬಿಟ್ಟು ಹೋದ 1 ಲಕ್ಷ ಎತ್ಕೊಂಡು ಹೋದ್ರ ಅಂತ ಏನ್ ಒಂದ್ ಕೋಟಿ ಕೋಟಿ ಲೂಟಿ ಮಾಡಿ ಹೋಗಿದೀವಾ?
ಹಾ ಅದಕ್ಕೆ ಅದನ್ನ ಚಾಲೆಂಜ್ ಆಗಿ ತಗೊಂಡು ಅವತ್ ತಗೊಂಡಿದೀವಿ ಅಂತೇಳಿ, ಕಷ್ಟಕ್ಕೆ ತಗೊಂಡಿದೀವಿ ಅಂತ ಹೇಳ್ಬಿಟ್ಟು ಅದೇ ನಿಯತ್ತಲ್ಲಿ ಬಂದು ಕಟ್ಬೇಕಣ್ಣ, ಯಾರು ಹಂಗ್ ಮಾತಾಡಲ್ಲ.
ಹಾ ಹಾ,
ಹಾ, ನಾವ್ ಕರೆಕ್ಟ್ ಆಗಿ ಕಟ್ಟಿದ್ರೆ ಇನ್ನೊಬ್ರು ಯಾಕೆ ಮಾತಾಡ್ತಾರೆ ನಮ್ ಬಗ್ಗೆ?
ಏ ಸಮಯ, ನಾನು ಅದೇ ಹೇಳ್ತಾ ಇರೋದು ನಿಮ್ಗೆ, ಕಟ್ತೀವಿ ಅಂತ ಹೇಳ್ತಾ ಇರೋದು, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ ನೀವು.
ಹಾ, ಮತ್ತೆ ನೀವು ಕಷ್ಟ ಸುಖ ಅಂತ ಹೇಳಿದ್ರೆ ಒಂದ್ ಕೆಲಸ ಮಾಡಿ, ನಾವು ಏನ್ ಗೊತ್ತಾ, ಮನೆ ಹತ್ರ ಬಂದು ಫೋನ್ ಮಾಡ್ಕೊಂಡು ನಿಮ್ಮ ಹತ್ರ ಬೇಡ ಅಂತ ಹೇಳಿದ್ರೆ ಆಫೀಸ್ ಹತ್ರ ಬನ್ನಿ.
ಹಾ ಹಾ, ಮನೆಗೆ ಯಾಕೆ ಬರ್ತೀರಾ? ಮನೆ ಹತ್ರ ನಿಮ್ಮ ಮನೆ ಹತ್ರ ಬರೋದಕ್ಕೆ ರೈಟ್ಸ್ ಐತಾ ನಿಮ್ಗೆ?
ಬಂದು ಯಾಕೆ ಸಾಲ ಕೊಡುವ ಮನೆ ಹತ್ರ ಬಂದಿರ್ಲಿಲ್ವಾ?
ಮನೆ ಹತ್ರ ಬಂದಿರ್ ಸರಿ, ಹಂಗೆ ಇರ್ತೀರಾ ಮನೆ ಹತ್ರ?
ಸಾಲ ಕೊಡುವಾಗ ಎಲ್ಲಿ
ಅಲ್ಲೇ ಇರ್ತೀರಾ? ಅಲ್ಲೇ ಇವಾಗ ಎಲ್ಲಿದ್ದೀರಾ ಹೇಳಿ? ಇವಾಗ ನಮ್ಮ ಮನೆ ಹತ್ರ ಇದ್ದೀರಾ?
ಎಲ್ಲಿ? ಹೌದು,
ಮನೆ ಹತ್ರ ಬಂದು ಅವ್ರಿಗೆ ಇವ್ರಿಗೆ ಹೇಳಂಗ ನಿಮ್ಗೆ ಏನು ರೈಟ್ಸ್ ಐತಾ ಹೋಗ್ಲಿ?
ಅವ್ರಿಗೆ ಇವ್ರಿಗೆ ಹೇಳಿದ್ರಲ್ಲ, ಈಗ ಸಂಘದಲ್ಲಿ ಕೊಟ್ಟಿದ್ದೀವಿ ಅಂದ್ರೆ ಸಂಘದಲ್ಲಿ ಮಾತಾಡ್ತೀವಲ್ವಾ?
ರೇ ಅದಲ್ಲ, ನಿಮ್ಗೆ ಕೊಟ್ಟಿದ್ರಲ್ಲ, ನಿಮ್ಗೆ ಇದೈತಾ? ಹೋಗ್ಲಿ ನೋಟಿಸ್ ಕಳ್ಸಿ, ಹೋಗಿ ಕೇಸ್ ಹಾಕೊಳ್ರಿ. ಇಲ್ಲ ಬ್ಯಾಂಕ್ ನಮ್ ಕೋರ್ಟಿಂದ ಕೋರ್ಟ್ ಬರ್ಲಿ, ನೋಟಿಸ್ ಬರ್ಲಿ, ನಾ ಬಂದು ಅಲ್ಲಿ ಆಟ ಹ್ಯಾಂಡ್ ಓವರ್ ಹಾಕ್ತೀನಿ.
ಹಾ,
ಆ ಮನೆ ಹತ್ರ ಬಂದು ಜಗಳ ಮಾಡಂಗ ನಿಮ್ಗೆ ರೈಟ್ಸ್ ಇಲ್ಲ ಕಣ್ರಿ.
ನಿಮ್ಗೆ ಕೋರ್ಟ್ ಅಲ್ಲಿ ಬಂದು ಸಾಲ ಕೊಟ್ಟಿದ್ರ, ನಿಮ್ಗೆ ಕೋರ್ಟ್ ಇಂದ ಬಂದು ಸಾಲ ಕೊಟ್ಟಿದ್ರ ಅಥವಾ ನಾವು ಬಂದು ಸಾಲ ಕೊಟ್ಟಿದ್ವಾ?
ಹಾ, ನೀವ್ ಕೊಟ್ಟಿರೋದಷ್ಟೇ, ನೀವ್ ಕೊಟ್ಟಿರೋದು ನಮ್ಗ್ ಪ್ರಾಬ್ಲಮ್ ಐತೆ, ಕಟ್ತೀವಿ ಅಂತ ಹೇಳ್ತಾ, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ ಅಂತ ಹೇಳ್ತಾ ಇದೀವಿ.
ಹ್ಮ್
ನೀವು ಬಂದು ಮನೆ ಹತ್ರ ಜಗಳ ಮಾಡೋ ರೈಟ್ಸ್ ಇಲ್ಲ ನಿಮ್ಗೆ.
ಹ್ಮ್ ಹ್ಮ್
ಹಾ, ನೀವು ಮತ್ತೆ ಯಾಕೆ ಬಂದು ನೀವು ಮನೆ ಹತ್ರ ಬಂದು ಇದು ಮಾಡ್ತಾ ಇದ್ದೀರಾ 3-4 ವಾರದಿಂದ? ಹಾ
ಅಲ್ಲಲ್ಲ, ಮನೆ ಹತ್ರ ಬಂದು ನಿಮ್ಮ ಹತ್ರ ಜಗಳ ಮಾಡೋದಲ್ಲ, ತಗೊಂಡಿದಿರಲ್ಲ ಮಾರೆ, ಕಟ್ಟಿ ಕಂತು ಕಂತು ಪ್ರಕಾರ ವಾರ ವಾರ ಕಟ್ತೀನಿ ಅಂತ ತಗೊಂಡಿದ್ರಲ್ಲ ಕಟ್ಟಿ ಅಂತ ಕೇಳೋದು, ಜಗಳ ಮಾಡೋದಲ್ಲ.
ಹಾ, ಮತ್ ರೀ ನಿಮ್ ಡ್ಯೂಟಿ ನೀವು ಮಾಡ್ತಿರಲ್ಲ, RBI guides ನಿಮ್ ರೈಟ್ಸ್ ಐತಾ ನಿಮ್ಗೆ?
ನಮ್ ಡ್ಯೂಟಿ ನಾವ್ ಮಾಡೋದು. ಹ್ಮ್, ಮತ್ತೆ
ಬಂದು ಮನೆ ಹತ್ರ ಹೋಗಿ ಜಗಳ ಮಾಡ್ರಿ ಕಿತ್ಕೊಳ್ರಿ ಅಂತ ನಿಮ್ಗೆ ರೈಟ್ಸ್ ಐತಾ?
ಜಗಳ ಮಾಡ್ರಿ ಕಿತ್ಕೊಳ್ರಿ ಅಂತ ರೈಟ್ಸ್ ಇರೋದಲ್ಲ.
ರೈಟ್ಸ್ ಐತಾ?
ನಿಮ್ಮ ಹತ್ರ ಯಾರು ಬಂದ್ ಜಗಳ ಮಾಡಿದ್ರು, ಏನ್ ಜಗಳ ಮಾಡಿದ್ರು?
ರೈಟ್ಸ್ ಐತಾ? ಮತ್ತೆ ಯಾಕೆ ಮನೆ ಹತ್ರ ಬಂದೆ ನೀನು? ಯಾಕೆ ಮನೆ ಹತ್ರ ಬಂದೆ? ನಮ್ಮ ಮನೆ ಹತ್ರ ಯಾಕೆ ಬಂದೆ?
ನಿಮ್ಮ ಸಂಘಕ್ ಬಂದಿರೋದು, ಮನೆಗಲ್ಲ. ನಿಮ್ ಮನೆಗೆ ಊಟ ಮಾಡ್ಕೊಂಡು ಹೋಗಿ ಬಂದಿಲ್ಲ ಅಣ್ಣ, ಸಂಘಕ್ ಬಂದಿರೋದು.
ಏ ನೀವು ಊಟ ನೀವು ಯಾರು ನಿಮ್ ಸಂಘದಾಗ ಧರ್ಮಸ್ಥಳ ಸಂಘ ಯಾರು ಹಾಕಲ್ಲ. ಸ್ವಲ್ಪ ದಿವಸ ಮೆಟ್ ತಗೊಂಡು ಹೊಡೆದು ಎಲ್ಲ ಓಡ್ಸವ್ರ ಅನ್ಕೋ.
ಹ್ಮ್
ನಾ ಅದಕ್ಕೆ ಹೇಳ್ತಾ ಇಲ್ಲ, ನಮ್ಮ ಮನೆ ಹತ್ರ ಯಾಕೆ ಬಂದ್ರೆ ನಾನು ಕೇಳ್ತಾ ಇರೋದು ನಿಮ್ಗೆ.
ಹ್ಮ್ ಹ್ಮ್ ನಿಮ್ ಮನೆ ಹತ್ರ ಯಾವನ್ ಬಂದಿರೋ? ಸಂಘದ ಹತ್ರ ಬಂದಿರೋದು ನಾವು. ಸಂಘದ ಹತ್ರ ಬಂದ್ ಸಂಘದಲ್ಲಿ ನಿಮ್ಗೆ ಸಾಲ
ಸಂಘ ಎಲ್ಲಿ ನಿಮ್ ಸಂಘ ನಡೀತಾ? ಎಲ್ಲಿ ಸಂಘ ನಿಮ್ದು? ಆಫೀಸ್ ಎಲ್ಲೈತೆ ಸಂಘ?
ಯಾವ್ದು ಇಲ್ಲ, ನಿಮ್ಮ ರಾಮಗೊಂಡನಹಳ್ಳಿಯಲ್ಲಿ.
ನಿಮ್ ಸಂಘದ ಆಫೀಸ್ ಎಲ್ಲೈತೆ? ಎಲ್ಲೈತೆ ಆಫೀಸು?
ರಾಮಗೊಂಡನಹಳ್ಳಿಯಲ್ಲಿ ಸಂಘದ ಮೀಟಿಂಗ್ ನಡೆಯೋ ಪ್ಲೇಸ್ ಮಾರಿ, ನಿಮ್ಗೆ ಆಫೀಸ್ ಅಂತ ಹೇಳಿದ್ರೆ.
ಎಲ್ಲೈತೆ ಆಫೀಸ್? ಎಲ್ಲೈತೆ ರಾಮಗನಲ್ಲಿಗೆ ಆಫೀಸು? ನೀ ಎಲ್ಲಂದ್ರೆ ಮೀಟಿಂಗ್ ಮಾಡಕ್ ನಿಂಗೆ ರೈಟ್ಸ್ ಐತಾ? ಇದು ತಗೊಂಡು ಕೋರಾಟೇಷನ್ ಆಗಿ ಹೋಗಿ ನೀವು ಪರ್ಮಿಷನ್ ತಗೊಂಡಿದ್ದೀರಾ?
ಸಾಲ ತಗೊಳ್ಳುವಾಗ ನಿಮ್ಗೆ ಆಫೀಸ್ ಬೇಕಾಗಿರ್ಲಿಲ್ವಾ?
ಪರ್ಮಿಷನ್ ತಗೊಂಡಿದ್ಯಾ ನೀನು? ಕೋರಾಟೇಷನ್ ಆಗಿ ಹೋಗಿ ಪರ್ಮಿಷನ್ ತಗೊಂಡ್ಬಂದಿದ್ಯಾ? ನಾನು ಮೀಟಿಂಗ್ ಮಾಡ್ತೀನಿ ಅಂತ ಪರ್ಮಿಷನ್ ತಗೊಂಡ್ಬಂದಿದ್ಯಾ?
ಎಲ್ಲಿ
ಪರ್ಮಿಷನ್ ಕೋರಾಟೇಷನ್ ಹೋಗಿ ನೀವು ಪರ್ಮಿಷನ್ ಲೆಟರ್ ತಗೊಂಡ್ಬಂದಿದ್ಯಾ?
ಕೋರ ಸ್ಟೇಷನ್ಗೆ ಹೋಗಿ ಹ್ಮ್ ಹ್ಮ್
ನಾನು ಸರ್, ನಾನು ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ, ಧರ್ಮಸ್ಥಳ ಸಂಘ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ, ಅಭ್ಯರ್ಥನ ಮಾಡ್ತಾ ಒಂದು ಅಂತ ನೀವು ತಗೊಬಂದಿದ್ರಾ?
ಅಣ್ಣ, ನಿಂಗೆ ಸಾಲ ತಗೋಬೇಕಾದ್ರೆ ಕೇಳ್ಬೇಕಿತ್ತು. ಆಗ ಮೀಟಿಂಗ್ ಅಲ್ಲಲ್ಲ, ಕಟ್ಟ ಸೆಕೆಂಡ್ರಿ ಕೇಳಿಲಿ ಫಸ್ಟ್, ಕಟ್ಟ ಸೆಕೆಂಡ್ರಿ.
ರೇ ನಾ ಅದೇ ಕಟ್ತೀನಿ ಅಂತ ಹೇಳ್ತಾ ಇರೋದು, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ. ಹಾ ಹಾ,
ಸಂಘದಲ್ಲಿ ಸಾಲ ತಗೊಳ್ಬೇಕಿದ್ರೆ ಅವಾಗ ನೀವು ಮೀಟಿಂಗ್ ಮಾಡಕ್ಕೆ ಅಲ್ಲಿ ಪರ್ಮಿಷನ್ ತಗೊಂಡ್ಬಂದಿದ್ರೆ ಪರ್ಮಿಷನ್ ತಗೊಂಡ್ಬಂದ್ ಕೊಡಿ ಅಂತ ಕೇಳ್ಬೇಕಿತ್ತು. ಯಾಕೆ ತಗೊಂಡ್ರಿ ಮತ್ತೆ ಸಾಲ?
ಆಯ್ತಪ್ಪ, ನನ್ಗೆ ಏನು ಬೇಡ, ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತೀವಿ, ಕೋರ ಸ್ಟೇಷನ್ ಬನ್ನಿ, ಮಾತಾಡೋಣ.
ಹ್ಮ್ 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 ನೀವು ಕೋರ ಸ್ಟೇಷನ್ಗಾದ್ರೂ ಬನ್ನಿ, ಎಲ್ಲಿಗಾದ್ರೂ ಬನ್ನಿ ಮಾರೆ.
ಪದೇ ಪದೇ ಮಾತಾಡಬಾರ್ದು ಚರ್ಚೆ. ನೀವು ಇಷ್ಟು ಮಾತಾಡ್ತಾ ಇದ್ರಂದ್ರೆ ನಾನ್ ಮುಂದೆ ಮಾತಾಡಕ್ ಬರಲ್ಲ ನನಗೆ. ಏಕ್ ಮಾತು ದೋತು ಕೂಡ ಅಷ್ಟೇ, ಮತ್ತೆ ಮುಂದೆ ಮತ್ತೆ ನಾವು ಹೋಗಕ್ಕ ಹೋಗಲ್ಲ.
ಹ್ಮ್ ಹ್ಮ್
ಹಾ, ಮನೆ ಹತ್ರ ಬಂದು ನೀ ಜಗಳ ಮಾಡೋದು ಇಷ್ಟು ರೈಟ್ಸ್ ಇಲ್ಲ ಸ್ವಾಮಿ ಯಾರಿಗೂ.
ಅಯ್ಯೋ ಭಗವಂತ, ನಿಮ್ ಮನೆ ಹತ್ರ ಬಂದು ಜಗಳ ಯಾರಪ್ಪ ಮಾಡ್ತಾರೆ?
ಹಾ, ಮತ್ತೆ ಯಾಕೆ ಮನೆ ಪಕ್ಕ ನೀ ಹೇಳ್ತಾ ಇದ್ದೀರಾ?
ಸುಮ್ನೆ ಯಾಕೆ ಜಗಳ ಮಾಡ್ತಾರೆ? ನಿಮ್ಮ ಮನೆ ಹತ್ರ ಯಾರು ಹೋಗಿದ್ದಾರೆ?
ಹಾ, ಮತ್ತೆ ನೀನ್ ಎಲ್ಲಿದ್ದೀರ ಹೇಳಿ ಇವಾಗ?
ನಾವು ರಾಮಗೊಂಡನಹಳ್ಳಿಯಲ್ಲಿ.
ಹಾ, ಎಲ್ಲಿದ್ದೀರ ರಾಮಗಣ್ಣಲ್ಲಿ? ನಿಂಗೆ ರಾಮಗಣ್ಣಲ್ಲಿ ಬರೋಷ್ಟು ನೀನು ಹೋಗ್ಲಿ, ನಿಮ್ಗೆ ಇದೇ ತಗೊಂಬಂದ್ ನೋಟಿಸ್ ತಗೊಂಬಂದಿದ್ರ ಹೋಗ್ಲಿ, ನಾವು ಈ ಊರ್ ಕಟ್ಟಿಲ್ಲ, ಈ ತಿಂಗಳಿಂದ ಬಂದಿಲ್ಲ.
ಅಯ್ಯ ನೀನ್ ಕರ್ಮ ಮಾರೆ, ನೀ ಸಾಲ ತಗೋಬೇಕಾದ್ರೆ ಅದೆಲ್ಲ ಬೇಕಾಗಿರ್ಲಿಲ್ವಾ ನೀವು ಸರ್?
ಹಾ ರೇ, ಸಾಲ ಕಟ್ತೀವಿ ಕಣ್ರಿ, ಕಷ್ಟ ಆಗೈತೆ ನಮ್ಗೆ.
ಮತ್ತೆ ಅಲ್ಲ ಅಷ್ಟು ಮಾತಾಡ್ಕೊಳ್ಬೇಕು ನೀವು.
ಹಾ, ವಾರ ವಾರ ನೀನ್ ಬಡ್ಡಿ ಕಟ್ಟಬೇಕಂತ ರೂಲ್ಸ್ ಐತೇನ್ರಿ ಹೋಗ್ಲಿ ಸರ್ಕಾರದಿಂದ?
ಅದು ಏನು
ಸರ್ಕಾರದಿಂದ ರೂಲ್ಸ್ ಐತನ್ರಿ ವಾರ ವಾರ ಕಟ್ರಿ ಅಂತ ಬಡ್ಡಿ ಅಂತ?
ಸಾಲ ತಗೊಳಕ್ ಗೊತ್ತಿರ್ಲಿಲ್ವಾ ಅದು?
ಯಾವ ತರ ಸಂಘ ನಿಮ್ದೆ ರೇ?
ಸಾಲ ತಗೊಳಕ್ ಗೊತ್ತಿರ್ಲಿಲ್ವಾ ಅದು?
ಫಸ್ಟ್ ಸೌಜನ್ಯ ಇದಕ್ಕೆ ಇದು ಕೊಡ್ರಿ ಫಸ್ಟ್ ಹೋಗಿ.
ಏ ನಾನು ಒಂದೇ ಹೇಳ್ತೀನಿ, ನಿಂಗ್ ಬೇರೆ ವಿಚಾರ ಬೇಡ.
ಹಾ
ನೀನ್ ತಕೊಂಡ್ರೆ ಸಾಲದ ಎಷ್ಟಿದೆ ಅಷ್ಟು ಮಾತಾಡಪ್ಪ.
ಹಾ, ನಾನ್ ಅದೇ ಹೇಳ್ತಾ ಇರೋದು ಆ ವಿಚಾರಕ್ಕೆ ರೀ. ನಾವು ಹೋರಾಟಗಾರ ಕಣ್ರಿ, ನಾನು ಹೋರಾಟಗಾರ, ನಾನು ಅದೇ ಮಾತಾಡ್ತಾ ಇರೋದು ನಿಮ್ಗೆ.
ಹಾ, ಮತ್ತೆ ನೀನು ಬೇರೆ ವಿಚಾರ ಬೇಡ. ನಿನ್ ಹೋರಾಟಗಾರರು ಇದ್ರೆ ನೀನು ಏನಾರು ಮಾಡ್ಕೊ. ನೀನು ನಿನ್ ಸಾಲದ ನಿನ್ ಕಷ್ಟಕ್ಕೆ ಏನ್ ಸಾಲ ಕೊಟ್ಟಿದ್ದಾರೆ ಆ ಸಾಲದ ವಿಚಾರ ಮಾತ್ರ ಮಾತಾಡು.
ನಾನ್ ಅದೇ ಮಾತಾಡ್ತಾ ಇರೋದು, ನೀನು ಅದು ಇದು ಮಾತಾಡ್ಬೇಡ ನನ್ಗೆ. ಹಾ, ಕಷ್ಟ ಕೊಟ್ಟಿದ್ಯಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ,
ನೀನು ನಮ್ಮ ಮನೆ ಹತ್ರ ಯಾಕಯ್ಯ ಹೋದೆ ನೀನು?
ಅಯ್ಯೋ ನೀವ್ ಹೇಳ್ದದ್ದೇ ಹೇಳ್ತಿಲ್ಲ ಮಾರ್ರೆ.
ಹಾ, ನೀನು ನಮ್ಮ ಮನೆ ಹತ್ರ ಯಾಕೆ ಹೋದೆ ನಾನು ಅದಕ್ಕೆ ಹೇಳ್ತಾ ಇರೋದು.
ನಿಮ್ಮ ಮನೆ ಹತ್ರ ಯಾರು ಹೋಗಿದ್ದಾರೆ?
ನೀನ್ ಸಾಲ ಕೊಟ್ಟಿದ್ದ, ನೀನ್ ಸಾಲ ಕೊಡ್ಬೇಕು ಅಷ್ಟೇ ತಾನೇ.
ಹಾ,
ನಿಮ್ ಮನೆ ಹತ್ರ ಹೋಗಿ ಏನು ಮಾತಾಡ್ತಾ ಇದ್ದೀನಿ ನೀನು? ಅಲ್ಲೇ ನಿಂತ್ಕೊಂಡು ಇಸ್ಕೊಂಡಿದ್ದೀರಾ, ಅಲ್ಲಿಗೆ ಹೋಗಿದ್ದೀರಾ, ದುಡ್ಡು ತಗೊಂಡವ್ರೆ, ನಾವು ಕೇಸ್ ಮಾಡ್ಕೊ ಹೋಗು ಹೋಗಿ.
ಸರಸ್ವತಮ್ಮ ಅಲ್ವಾ? ನೋಡಿ ಇಲ್ಲಿ ನಾವು ಸಂಘದ್ದು ವಾರ ವಾರ ಮೀಟಿಂಗ್ ಮಾಡೋ ಪ್ಲೇಸು, ಸಂಘದ್ದು ವಾರ ವಾರ ಮೀಟಿಂಗ್ ಮಾಡೋ ಪ್ಲೇಸು.
ಯೋ, ನೀನ್ ತಾಕತ್ತೈತೆ ಕೇಸ್ ಮಾಡ್ಕೊ ಹೋಗು. ನಾನ್ ರಾತ್ರಿನೇ ಹೇಳಿದ್ದೀನಿ ಮ್ಯಾನೇಜರ್ಗೆ, ನಿಮ್ ಮ್ಯಾನೇಜರ್ಗೆ ರಾತ್ರಿ ಮಾತಾಡಿದ್ದೀನಿ ಇಲ್ವಾ ನಾನು? ಅವನು ಆ ಸೂಳೆ ಮಗನ್ ರಾತ್ರಿ ಮಾತಾಡಿದ್ನಿ ಇಲ್ವಾ? ಆ ನಮ್ಮ ಮಗನ್ಗೆ ಹೇಳಿದ್ದೀನಿ ಸರ್ ಬರ್ತೀನಿ ಸರ್ ಅಂತ ಹೇಳಿದ್ದೀನಿ.
ನೋಡು ನೋಡು.
ತಿಕ್ಕ ಎಲ್ಲ ಮಾತಾಡ್ಬಾರ್ದು, ನೀನೇ ಆಗ್ಲಿ ಅವನೇ ಆಗ್ಲಿ ಏನೇ ಆಗ್ಲಿ, ಅದ್ ಮುಂಚೆ ನಾ ಏನ್ ಬೇಕೋ ನಾ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾ, ತಗೊಂಡಿದ್ದೀನಿ ಸರ್, ಕಟ್ತೀನಿ ಸರ್ ಅಂತ ಹೇಳಿದ್ದೀನಿ ರಾತ್ರಿ ಫೋನ್ ಮಾಡಿ.
ಹ್ಮ್
ಇಷ್ಟು ಮನೆ ಮಾತ್ರ ಏನಕ್ಕೆ ಬಂದ್ರಿ ನೀವು ಮನೆ ಹತ್ರಗೆ?
ಇಲ್ಲಿ ಸರಸ್ವತಮ್ಮ ಅವ್ರ ಮನೆ ಹತ್ರ ಮೀಟಿಂಗ್ ಆಗುತ್ತೆ ಗೊತ್ತಾ?
ಹಾ ಹಾ,
ಅಲ್ಲೇ ಇರೋದು. ನಿನ್ ಮನೆ ಹತ್ರ ಯಾವನ್ ಹೋಗಿದ್ದಾನೆ?
ಮತ್ತೆ ಏನೋ ಬಂದು ನಾವು ಮೂಗ್ ಅರ್ಜಿ ಕೊಡ್ತೀವಿ, ಕೇಸ್ ಹಾಕ್ತೇವೆ, ಹಾಕೋ ಹೋಗ್ರಿ ಜೈಲ್ಗೆ, ಸ್ಟೇಷನ್ ಹಾಕೋ ಹೋಗ್ರಿ ಸ್ವಾಮಿ ನೀವು.
ಯಾರು ಹೇಳ್ದವ್ರು? ಹ್ಮ್ ಹ್ಮ್ ಯಾರು ಹೇಳಿದ್ ನಿಮಗೆ?
ಹಾ ಹಾ, ಯಾರು ನಮ್ಮ ಸಂಘಟನೆ ಸಂಘ ಇವ್ರು ಗೆಲ್ತಾವ್ ಹೇಳ್ತಾವ್, ನಂಗೆ ಫೋನ್ ಮಾಡಿ ಹೇಳ್ತಾವ್ರೆ, ನಾವೇನು ಊರ್ ಬಿಟ್ಟು ಹೋಗಿಲ್ಲ, ನಮ್ಗೇನು ಪ್ರಾಬ್ಲಮ್ ಆಗೈತೆ, ಅದಕ್ಕೋಸ್ಕರ ನಾವ್ ಹೋಗಿರೋದಷ್ಟೇ.
ಸರಿ ಅಣ್ಣ, ಈಗ ಒಂದೇ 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 ಮಾತು, ನೀ ಯಾವಾಗ ಕಟ್ಟಿ ಏನ್ ಮಾಡ್ತೀಯ ಹೇಳಪ್ಪ ನಿಂದು?
ಹಾ ಹಾ, ನಾ ಮಾತಾಡ್ತೀನಿ ಬಂದು ನಿಮ್ ಮ್ಯಾನೇಜರ್ಗೆ ಹೇಳಿದ್ದೀನಿ, ಮಾತಾಡ್ತೀನಿ. ಯಾರು ನಿಮ್ಮ ತುಮಕೂರೆಲ್ಲ ನೋಡ್ಕೊಂತಾರ ಅವ್ರನ್ನೆಲ್ಲ ರಾತ್ರಿ ಎಲ್ಲ ಮಾತಾಡಿದ್ದೀನಿ, ಚರ್ಚೆ ಮಾಡಿದ್ದೀನಿ. ನಾ ಬಂದು ಮಾತಾಡ್ತೀನಿ ಅಂತ ಸರಿ ಆಯ್ತಪ್ಪ ಅಂತ ಹೇಳೋರು ಅವ್ರು.
ಹಾ,
ಮತ್ತೆ ನೀವು ಬಂದು ಹಾ
ಈಗ ಸರಿ ಸರಿ ಆಯ್ತು, ಎರಡೇ ಮಾತು. ಯಾವಾಗ ಬಂದ್ ಮಾತಾಡ್ತೀರಪ್ಪ? ಯಾವಾಗ ನಿಮ್ ಕ್ಲಿಯರೆನ್ಸ್ ತಗೊಳ್ತೀರಿ? ಯಾವಾಗ ಬಂದ್ ಮಾತಾಡ್ತೀರಿ?
ಸರ್, ನಾಳೆ ಆದ್ರೆ ನಾಳೆ ಬರ್ತೀನಿ, ಇಲ್ಲ ನಾಳೆದು ಬರ್ತೀನಿ.
ಹ್ಮ್ ಹ್ಮ್ ಆಫೀಸ್ ಹತ್ರ ಬಂದ್ ಮಾತಾಡ್ತೀರಾ?
ಹಾ ಹಾ, ಆಫೀಸ್ ಹತ್ರ ಬಂದು ಮಾತಾಡ್ತೀನಿ.
ಹ್ಮ್ ಸರಿ ಆಯ್ತು, ಬಂದ್ ಮಾತಾಡು.
ಅಲ್ಲಿ ಬಂದು ಸುಮ್ನೆ ಅವ್ರು ಇವ್ರು ಬಂದು ತಗಡ ಇಕ್ಕೋದು, ಗಲಾಟೆ ಇಕ್ಕೋದು, ಅದು ಫಸ್ಟ್ ಬಿಡ್ರಿ ನಿಮ್ ಧರ್ಮ.
ಸರಿ ಸರಿ, ನೀನ್ ಆಫೀಸ್ ಹತ್ರ ಬಂದ್ ಮಾತಾಡಪ್ಪ, ಆಯ್ತು.
ಹಾ ಸರಿ ಆಯ್ತಪ್ಪ, ಬರ್ತೀವಿ.
ಹ್ಮ್ ಆಯ್ತು ಆಯ್ತು ಇಡು.
ಹಾ, ಬಂದ DSP ತರ ಮಾತಾಡ್ತೀನಿ.